Karnataka ಅಹಿಂದ ಹೋರಾಟ ಸಮಿತಿ ವತಿಯಿಂದ ಇವತ್ತು ನನಗೆ ಈ ಒಂದು ಸನ್ಮಾನವನ್ನು ಒಪ್ಪಿಸಿರೋದು ಬಹಳ ಸಂತೋಷದ ವಿಷಯ. ಈ ಒಂದು ಸನ್ಮಾನ ಅವಾಗವಾಗಿಂದ ಹಾಗೆ ಬರ್ತಾ ಇದ್ದರೆ ಬಹುಶಃ ಇನ್ನಷ್ಟು ನಾವು ಹುಮ್ಮಸ್ಸಿನಿಂದ ಕೆಲಸ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಮತ್ತು ಈ ಒಂದು ಸಮುದಾಯಕ್ಕೆ, ಅದು ಅಡು ಕಡು ಬಡವರಿಗೆ, ನಾವು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಾವು ಕೆಲಸ ಮಾಡ್ತಾ ಇರೋದು, ಕಡು ಬಡವ್ರಿಗೆ ತಕ್ಕಬೇಕಾಗಿರುವಂಥ ಎಲ್ಲ ರೀತಿಯಾದ ಸೌಲಭ್ಯಗಳನ್ನ ತಲುಪಿಸುವಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಅದನ್ನು ಯಾವುದೇ ರೀತಿಯಾದ ಗೊಂದಲಗಳಿಲ್ಲದೆ ಪಾರದರ್ಶಕವಾಗಿ, ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೆ ಮುತ್ತುರಾಜ್ ಅವರ ಸಂಸ್ಥೆ ಆಗಿರ್ಬೋದು, ಎಲ್ಲ ಸಂಸ್ಥೆಗಳು, ಸಂಘ ಸಂಸ್ಥೆಗಳು ನಮ್ಮ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ನಾನು ವಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.
ಇದ್ದಾರೆ, ಆದರೆ ಇವ್ರಿಗೆ ಆಯ್ಕೆ ಮಾಡೋಕ್ಕೆ ಕಾರಣ ಸರ್?
ನಿಮ್ಮ ಪ್ರಶ್ನೆ ಭಾಳ ಸರಿಯಾಗಿದೆ, ನಿಮ್ಮ ಕೇಳೋದಕ್ಕೆ ಧನ್ಯವಾದಗಳು. ಯಾಕಂದರೆ ಸಾಮಾನ್ಯವಾಗಿ I A S ಅಂದ ತಕ್ಷಣ ಜನಗಳಿಗೆ ಸಂಪರ್ಕನೇ ಸಿಗೋದಿಲ್ಲ. ಭಾಳಷ್ಟು ಜನ ನಾವು ನೋಡ್ದಂಗೆ ಮೂವತ್ತು ವರ್ಷ ನಾವು ಚಳುವಳಿಗಳಲ್ಲಿ ನಮ್ಮ ಅಧಿಕಾರಿಗಳೇ ನಮಗೆ ಕೈಗೆ ಸಿಗಲ್ಲ. ಸಾರ್ವಜನಿಕರಿಗೆ ಮುಕ್ತವಾಗಿ ಯಾರಾದ್ರು ಭೇಟಿ ಕೊಡ್ತಾರೆ ಅಂತಂದ್ರೆ ಡಾಕ್ಟರ್ ರಾಕೇಶ್ ಕುಮಾರ್ ಅವರೊಬ್ಬರೇ. ಮತ್ತು ಇಪ್ ಯಾವುದೇ ಗಳಿಗೆಯಲ್ಲಿ ಪ ಯಾವ ಸಾರ್ವಜನಿಕರು ಯಾರೋ ಫೋನ್ ತೆಗಿಲಿ ಕೂಡ ಅವ್ರು ತೆಗಿತಾರೆ. ಯಾಕಂದರೆ ಯಾಕೆ ಸನ್ಮಾನಕ್ಕೆ ಇಟ್ಕೊಂಡಿದ್ದಾರೆ, ನಾವು ಈ ಸನ್ಮಾನ ಮಾಡ್ತಾ ಇರೋದು ಕಳೆದ ಎಂಟು ವರ್ಷಗಳಿಂದ ಎಲ್ಲ ಮೇಧಾವಿಗಳಿಗೆ ಕೊಟ್ಟಿದ್ದೀವಿ. ಆ ಮೇಧಾವಿಗಳ ಸಾಲಿಗೆ ಇವ್ರನ್ನೂ ಸೇರಿಸಿದ್ದೀವಿ. ಮೊದಲನೆಯದಾಗಿ ನಾವು ಕೊಟ್ಟಾಗ ಡಾಕ್ಟರ್ ಸಿದ್ಧಲಿಂಗಯ್ಯನವರು, ಅವರು ದೊಡ್ಡ ಸಾಹಿತಿಗಳು ಕೂಡ. ಎರಡನೇದಾಗಿ ಗೋವಿಂದ ಕಾರಜೋಳ ಅವರು ಕೊಟ್ಟಿದ್ದೀವಿ, ಮತ್ತು ಎಚ್ ಆಂಜನೇಯವರು ಕೊಟ್ಟಿದ್ದೀವಿ, ಮಾ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ದಂಥವ್ರು. ಮತ್ತು ಮಾ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಕೊಟ್ಟಿದ್ದೀವಿ. ಇದೇ ರೀತಿಗೆ ನಾಲ್ವಡಿ ಕೃಷ್ಣರಾಜ ಪ್ರಶಸ್ತಿಯನ್ನು ಕೊಡ್ತಾಯಿದ್ವಿ. ನಾವು ಈ ಥರ ಒಂದು ಟೀಮ್ ಮಾಡ್ಕೊಂಡಿದ್ದೀವಿ. ಒಂದು ಸ ಒಂದು ಯಾರು ಕೊಡಬೇಕು, ಅತ್ಯುತ್ತಮ ಅಧಿಕಾರಿಗಳಲ್ಲಿ ಯಾರು ಕೊಡಬೇಕು ಅಂತ ಹೇಳಿದಾಗ ಸಾರ್ವಜನಿಕರ ಸೇವೆ ಮತ್ತು ಸಾರ್ವಜನಿಕರುಗಳಿಗೆ ಭೇಟಿ ಮಾಡೋದು ಮತ್ತು ಅವ್ರ ಜೊತೆಗೆ ಸ್ಪಂದಿಸೋ ರೀತಿ ಇದೆಯಲ್ಲ, ಆ ಆ ಕೆಲಸ ಯಾರು ಚೆನ್ನಾಗಿ ಮಾಡ್ತಾರಂತ ನಾವು ಅವಲೋಕನ ಮಾಡಿದಾಗ ಇವರು ಇದರಲ್ಲಿ ಒಂದು ಎಂಟತ್ತು ಜನ ನಾವು I A ಎಸ್ಗಳು ತೊಗೊಂಡಾಗ ಡಾಕ್ಟರ್ ರಾಕೇಶ್ ಕುಮಾರ್ ಅವರು ಅತ್ಯುತ್ತಮ ಅಂತ ನಮ್ಗೆ ಕೇಳ್ಪಟ್ವಿ. ಅದರಲ್ಲಿ ಮೂರು ಜನ ಬಂದರು. ಅದರಲ್ಲಿ ಒಂದು ಮಂಜುನಾಥ್ ಪ್ರಸಾದ್, ಡಾಕ್ಟರ್ ರಾಕೇಶ್ ಕುಮಾರ್ ಅವರು ಮತ್ತು ಇನ್ನೊಬ್ಬರು ನಿವೃತ್ತ I A S officer ಒಬ್ಬರು ಬಂದರು. ನಾವು ಅದರಲ್ಲಿ ಬೇಡ ಒಬ್ರಿಗಂತ ಹೇಳ್ಬಿಟ್ಟು ಒಬ್ಬರು ಎಲ್ಲರೂ ಮತ್ತು ತಗೊಂಡು ಡಾಕ್ಟರ್ ರಾಕೇಶ್ ಕುಮಾರ್ ಅವ್ರನ್ನ ತಗೊಂಡ್ವಿ. ಅವ್ರನ್ನ ತಗೊಂಡು ಅವ್ರ ಹಿಸ್ಟ್ರಿ ಎಲ್ಲ ಬಯ ತೆಗೆದುಕೊಂಡಾಗ ಅವರೆಲ್ಲ ಭಾಳ ಶ್ರಮದಿಂದ ಕಷ್ಟದಿಂದ ಬಂದಿರತಕ್ಕಂಥವ್ರು. ಅವರೆಲ್ಲ ಭಾಳ ಈ ಜನಾಂಗದಲ್ಲಿ ಅವರು ಕೂಡ ಈ ಹಂತ ಹಂತವಾಗಿ ಮೇಲಕ್ಕೆ ಬಂದಿರ್ತಕ್ಕಂಥವ್ರು. ಏಕಾಏಕ ಅವ್ರಿಗೆ ಯಾರು ಗಾಡ್ ಫಾದರ್ಗಳಿಲ್ಲ ಮತ್ತು ಎಲ್ಲೆಲ್ಲೂ ಕೂಡ ಅವರಿಗೆ ಬಸ್ ಕೇವಲ ಬಿ ಟಿ ಎಸ್ ಬಸ್ಸಲ್ಲಿ ಓಡಾಡಿಕೊಂಡು ಸರ್ಕಾರಿ ಸೇವೆಗಳಲ್ಲಿ ಮಾಡಿಕೊಂಡು ಯಾವ ಮಾಡಿಕೊಂಡು ಒಂದು ಡೆಲ್ಲಿನಲ್ಲಿ ಹೋಗಿ I A S ಮಾಡಿಕೊಂಡು ನಂತರ Karnataka ನೇ ನಮಗೆ ಸೇವೆ ಮಾಡೋಕ್ಕೆ ಇಲ್ಲೇ ಬೇಕು ಅಂತೇಳಿ ಇಲ್ಲಿಂದೇ ಆಯ್ಕೆ ಮಾಡಿಕೊಂಡು ಇಲ್ಲಿಂದನೇ ಅವ್ರು ಪ್ರಾರಂಭ ಮಾಡಿ ಪ್ರತಿ ಒಂದು ಅವ್ರು ಓದಂಥ ತುಮಕೂರು ಜಿಲ್ಲೆ ಆಗಿರ್ಬೋದು, ರಾಮನಗರ ಜಿಲ್ಲೆ ಆಗಿರ್ಬೋದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೇರೆ ಬೇರೆ ಎಲ್ಲೆಲ್ಲಿ ಮಾಡಿದ್ದಾರೆ ಅವರು ಜಿಲ್ಲಾಧಿಕಾರಿಯಾಗಿ ಬೇರೆ ಬೇರೆ ಎಲ್ಲ ಮಾಡ್ದಂಥ ಕೆಲಸಗಳೆಲ್ಲ ಕೂಡ ಪ ಸಮರ್ಪಕವಾಗಿ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಮತ್ತು ಅಲ್ಲಿ ಜನಗಳು ಕೂಡ ಅವ್ರ ಮೇಲೆ ಭಾಳ ಅಭಿಮಾನ ಕೂಡ ಗೌರವದಿಂದ ಗುರುತಿಸ್ಕೊಂಡಿದ್ದಾರೆ. ಇದೆಲ್ಲ ನೋಡಿಕೊಂಡೆ ನಾವು ಇವ್ರಿಗೆ ನಾಲ್ವಡಿ ಕೃಷ್ಣ ಪ್ರಶಸ್ತಿ ಕೊಡಬೇಕಂತ ಹೇಳ್ಬಿಟ್ಟು ನಮ್ಮೆಲ್ಲ ಸಂಘಟನೆ ಪದಾಧಿಕಾರಿಗಳು ನಾವೆಲ್ಲ ತೀರ್ಮಾನ ಮಾಡಿ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಿದ್ದೀವಿ. ಆ ಪ್ರಶಸ್ತಿ ಅವ್ರಿಗೆ ನೀಡಿದ್ದಲ್ಲ, ನಮ್ಮ ಸಂಘ ನಮ್ಮ ಸಂಸ್ಥೆಗೆ ಗೌರವ ಹೆಚ್ಚಿಸ್ಕೊಂಡಿದ್ದೀವಿ ಅಂತ ನಾವು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಯಾಕಂದರೆ ನಾವು ಒಳ್ಳೆಯ ಒಬ್ಬ ಅಧಿಕಾರಿಗೆ ನಾವು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಅವ್ರಿಗೆಲ್ಲ ಹೆಚ್ಚಿಸಿದ್ದು ನಮ್ಗೆ ನಾವೇ ಸನ್ಮಾನ ಮಾಡ್ಕೊಂಡಿದ್ದೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಅವ್ರಿಗೆ ಈ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಸದಾ ಅವ್ರ ಕುಟುಂಬಕ್ಕೆ ಮತ್ತು ಅವ್ರಿಗೆ ಚೆನ್ನಾಗಿರಲಿ ಅಂತೇಳಿ ನಾವು ಮತ್ತು ಆರೋಗ್ಯ ಚೆನ್ನಾಗಿರಲಿ ಅಂತೇಳಿ ಸಂದರ್ಭದಲ್ಲಿ ಇನ್ನಷ್ಟು ಸೇವೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.